ಇದು ಸುಕ್ಷೇತ್ರ ದಮ್ಮೂರು ಸದ್ಗುರು ಶ್ರೀ ಶ್ರೀ ವೆಂಕವಧೂತರು ನೆಲೆಸಿದಂತಹ ಒಂದು ಸ್ಥಳ ಇದು ದಮ್ಮೂರು ಅಂತ ಹೇಳಿ. ಬಳ್ಳಾರಿಯಿಂದ ಸಿಂಧನೂರಿಗೆ ಹೋಗುವ ದಾರಿಯಲ್ಲಿ ಇದು ಬರುತ್ತದೆ. ಈ ಅಂಬಾದೇವಿ ಜಾತ್ರೆಗೆ ಹೋಗುವವರೆಲ್ಲರೂ ಈ ಒಂದು ಸುಕ್ಷೇತ್ರವನ್ನು ವೀಕ್ಷಿಸಿಯೇ ಹೋಗುತ್ತಾರೆ. ವೆಂಕವಧೂತರ ಮಠ ಅಂತನಾದ್ರು ಹೇಳ್ಬೋದು, ಸುಕ್ಷೇತ್ರ ಅಂತ ಹೇಳ್ಬೋದು, ಟೆಂಪಲ್ ಆದರೂ ಅಂತಲೂ ಕರಿಬೋದು. ಸದ್ಗುರು ಶ್ರೀ ವೆಂಕವಧೂತರು ಇಲ್ಲಿ ನೆಲೆಸಿರ್ತಾರೆ. ಇದು ನೋಡೋದಕ್ಕೆ ನೆಲಸಮ ಇದೆ, ಬಟ್ ಇದು ಒಂದು ಗುಹೆ ಥರ ಇದೆ. ನೋಡಿ, ನಾವು ಕೆಳಗಡೆ ನಡ್ಕೊಂಡು ಹೋಗ್ತಾ ಇದ್ವಿ, ಒಂದು ಗುಹೆ ಥರ ಇದೆ. ಒಂದು ದೊಡ್ಡ ಕಲ್ಲಿನ ಕೆಳಗೆ ಇಲ್ಲಿ ವೆಂಕವಧೂತ ಸ್ವಾಮೀಜಿಗಳು ತಪಸ್ಸನ್ನು ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ನೀವು ನೋಡಲೇಬೇಕಾದ ಒಂದು ಇದು ದಮ್ಮೂರು ಮಠ, ವೆಂಕವಧೂತರ ಒಂದು ಮಠ ಇದು, ಆಶ್ರಮ ಅಂತಲೂ ನಾವು ಹೇಳ್ಬೋದು. ಇಲ್ಲಿ ಕೆಳಗಡೆ ಹೋಗ್ತಾ ನೀವು ನೋಡ್ತಾ ಇದ್ದೀರಾ, ಇವರೇ ನೋಡಿ ಶ್ರೀ ವೆಂಕವಧೂತರು ಅಂತೇಳಿ. ಈ ವೆಂಕವಧೂತರು ಇಲ್ಲಿ ನೆಲೆಸಿ ಹಲವಾರು ಪವಾಡಗಳನ್ನು ಮಾಡಿರುತ್ತಾರೆ. ವೆಂಕವಧೂತರ ಒಂದು ತೊಟ್ಟಿಲಿನಲ್ಲಿರುವ ಒಂದು ಫೋಟೋ ಇದು. ಇಲ್ಲಿ ನಾವು ಮುಂದೆ ಹೋಗ್ತಾ ಇದ್ರೆ ಈ ರೈಟ್ ಸೈಡಲ್ಲಿ ವೆಂಕವಧೂತರ ಒಂದು ದೇವಸ್ಥಾನ ಇದೆ. ಹಾಗೆ ಫಸ್ಟ್ ನಾವು ಮೇಲ್ಗಡೆ ಹೋಗಿ ಬರೋಣ. ಇದೆಲ್ಲ ನೋಡ್ರಿ, ಇದೆಲ್ಲ ಬಂಡೆ, ಬಂಡೆ ಕೆಳಗಡೆನೆ ಈ ದೇವಸ್ಥಾನ ಆಶ್ರಮ ಇರುವುದು. ನಾವು ಇನ್ನೂ ಸ್ವಲ್ಪ ಮೇಲ್ಗಡೆ ಹೋದರೆ ಅಲ್ಲಿ ಒಂದು ದೇವಸ್ಥಾನ ಇದೆ, ನೋಡೋಣ ಬನ್ನಿ. ನೋಡಿ, ಇದೆಲ್ಲ ಬಂಡೆ ಇದು. ಏನು ಪಿಂಕ್ ಕಲರಲ್ಲಿ ಕಾಣ್ತಾ ಇದೆಯಲ್ಲ, ಇದೆಲ್ಲ ಬಂಡೆ. ಈಗ ಈ ಮುಂದೆ ಸಾಗಿದರೆ ನಮಗೆ ಇಲ್ಲಿ ಅನ್ನಪೂರ್ಣೇಶ್ವರಿ ದೇವಿ ಕಾಣ್ತಾರೆ. ವೆಂಕವಧೂತ ಸ್ವಾಮೀಜಿಗಳು ಅನ್ನಪೂರ್ಣೇಶ್ವರಿ ದೇವಿಗೆ ಪೂಜೆ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಈಗ ನೋಡ್ತಾ ಇದ್ರೆ ವೆಂಕವಧೂತರ ಒಂದು ದೇವಸ್ಥಾನದ ಚಿತ್ರಣ. ಇಲ್ಲಿ ನಾವು ವೆಂಕವಧೂತರನ್ನ ನೋಡಿದ ತಕ್ಷಣ ಈ ಕೆಳಗಡೆ ಬಂದರೆ ಈ ಕೆಳಗಡೆಯಲ್ಲಿ ಅವರ ಒಂದು ಸಣ್ಣದಾದ ಕಿರಿಯ ಚೆನ್ನಾಗಿರುವ ಒಂದು ದೇವಸ್ಥಾನ ಇದೆ. ನೋಡಿ, ಇದೆಲ್ಲ ಬಂಡೆ. ಈ ಬಂಡೆ ಕೆಳಗಡೆ ವೆಂಕವಧೂತರ ಒಂದು ದೇವಸ್ಥಾನ ಇದೆ, ಆಶ್ರಮ ಅಂತಲೇ ಕರಿಬೋದು. ಇವರೇ ನೋಡಿ, ಇಲ್ಲಿ ಕಾಣ್ತಿರುವ ಮೂರ್ತಿ ವೆಂಕವಧೂತರ ಮೂರ್ತಿ. ಇಲ್ಲಿ ಸದ್ಗುರುಗಳು ವೆಂಕವಧೂತರು ಭಾಳ ಪವಾಡ ಮಾಡಿರುತ್ತಾರೆ. ಅದು ಸ್ಪಷ್ಟವಾಗಿ ನಮಗೆ ಲಭಿಸಿಲ್ಲ. ಈ ಜಾಗ ಇಲ್ಲಿ ನೋಡಿ, ಈ ಸ್ಪಾಟ್ ಇದೆಯಲ್ಲ, ಈ ಬಂಡೆ ಕೆಳಗಡೆ ಅವರು ಯೋಗ ತಪಸ್ಸು ಮಾಡ್ತಾಯಿದ್ರು ಅಂತ ಹೇಳ್ತಾರೆ. ಈ ಬಂಡೆ ಕೆಳಗಡೆ ಇಲ್ಲೊಂದು ಗುಹೆ ಥರ ಇದೆ, ಅಲ್ಲಿ ಅವರು ತಪಸ್ಸನ್ನು ಮಾಡ್ತಾಯಿದ್ರು ಅಂತ ಹೇಳ್ತಾರೆ ಆ ಸ್ಪಾಟಲ್ಲಿ. ಈಗ ನಾವು ಹೀಗೆ ಮೇಲುಗಡೆ ಹೋಗೋಣ. ಶ್ರೀ ವೆಂಕವಧೂತರಿಗೆ ಪೂಜೆ ಸಲ್ಲಿಸ್ತಾ ಇದೆ.
ನೀವು ನೋಡ್ಬೋದಾಗಿದೆ. ಹಿಂಗೆ ನಾವು ಮೇಲ್ಗಡೆ ಹೋದರೆ ಇದೆಲ್ಲ ಅಂಡರ್ಗ್ರೌಂಡ್ ಥರ ಒಳಗಡೆ ಒಂದು ದೊಡ್ಡ ಕಲ್ಲಿನ ಒಳಗಡೆ ಇದೆ. ನಾವು ಕೆಳಗಡೆ ನಡ್ಕೊಂಡು ಬಂದು ಈ ದೇವಸ್ಥಾನವನ್ನು ನೋಡ್ಕೊಂಡು ಮೇಲ್ಗಡೆ ಹೋಗ್ತಾ ಇದ್ವಿ. ಈಗ ಇಲ್ಲಿ ಅಂಬಾದೇವಿ ಜಾತ್ರೆಗೆ ಹೋಗುವಂಥ ಬರುವಂಥ ಭಕ್ತರಿಗೆ ಇಲ್ಲಿ ಒಂದು ಊಟದ ವ್ಯವಸ್ಥೆ ಇರುತ್ತದೆ. ಊಟ ಮಾಡಿಕೊಂಡು ಅಂಬಾದೇವಿ ಜಾತ್ರೆಗೆ ಹೋಗ್ತಾರೆ. ಅದು ಊಟ ಪ್ರತಿದಿನ ಇರುತ್ತಾ ಅಂತ ಗೊತ್ತಿಲ್ಲ, ಬಟ್ ಅಂಬಾದೇವಿ ಜಾತ್ರೆ ಟೈಮಲ್ಲಂತೂ ಇರುತ್ತೆ ವೆಂಕವಧೂತರ ಮಠದಲ್ಲಿ. ಇಲ್ಲಿ ಪಾಯಸ, ಅನ್ನ, ಸಾಂಬಾರು, ಉಪ್ಪಿನಕಾಯಿ ಎಲ್ಲ ಒಂದು ಸವಿಯಾದ ಊಟ ಇಲ್ಲಿ ನೀಡ್ತಾರೆ. ನಾವು ಪ್ರತಿ ವರ್ಷ ಅಂಬಾದೇವಿ ಜಾತ್ರೆಗೆ ಹೋಗುವಾಗ ಈ ದೇವಸ್ಥಾನಕ್ಕೆ ಹೋಗಿ ಊಟವನ್ನು ಸವಿದು ಹೋಗುತ್ತೇವೆ. ಇಲ್ಲಿ ಹಸಿ ಹುಣಸೆ ಗೊಜ್ಜು ಅಂತ ಮಾಡ್ತಾರೆ, ಅದು ಮಾತ್ರ ಸೂಪರಾಗಿರುತ್ತೆ. ಹಾಗೆ ಶಿಸ್ತುಬದ್ಧವಾಗಿ ಕ್ರಮವಾಗಿ ಊಟ ಮಾಡಿ ವೆಂಕವಧೂತರ ದರ್ಶನ ಮಾಡಿ ಹಿಂದೆಗಡೆ ಹೋದರೆ ಇಲ್ಲಿ ನೋಡ್ತಾ ಇದ್ದರೆ ರಾಮಲಿಂಗೇಶ್ವರ ದೇವಸ್ಥಾನ ಇದೆ. ಇದು ಒಂದು ದಮ್ಮೂರು ಪ್ರಾಂತ್ಯ, ಕರಗೋಡು ತಾಲೂಕು, ಬಳ್ಳಾರಿ ಡಿಸ್ಟ್ರಿಕ್ಟ್ ಬರುತ್ತೆ ಇದು. ಇಲ್ಲಿ ಒಂದು ನೀರಿನ ಕೊಡ ಇದೆ. ಇಲ್ಲಿ ಸ್ವಾಮೀಜಿಗಳು ಸ್ನಾನ ಮಾಡಿಕೊಂಡು ಈ ಕಡೆ ಬಂದು ಇಲ್ಲಿ ಒಂದು ಶಿವನ ಒಂದು ಲಿಂಗ ಇದೆ. ಅಲ್ಲಿ ಪೂಜೆ ಮಾಡಿಕೊಂಡು ಹಿಂದೆಗಡೆ ಗುಹೆ ಇತ್ತಲ್ಲ, ಆ ಗುಹೆಗೆ ಒಂದು ಇಲ್ಲಿ ರಹಸ್ಯ ದಾರಿ ಇದೆ. ನೀವು ನೋಡ್ತಾ ಇದ್ರ ಇಲ್ಲಿ ಶಿವಲಿಂಗ ಇದೆ, ಹಾಗೆ ಎದುರುಗಡೆ ಬಸವಣ್ಣ ಇದೆ. ಇಲ್ಲಿ ಬ್ಲಾಕ್ ಹೋಲ್ ಕಾಣ್ತಾ ಇದೆಯಲ್ಲ, ಅದು ಒಂದು ಸುರಂಗ ಥರ. ಈ ಸುರಂಗದಿಂದ ಅವರು ಕೆಳಗಡೆ ಹೋಗಿ, ಅಂದರೆ ಬಂಡೆಯ ಕೆಳಗಡೆ. ನೋಡಿದ್ರಲ್ಲ ಫ್ರೆಂಡ್ಸ್, ವೆಂಕವಧೂತರ ಆಶ್ರಮ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.